Hi guys, welcome back to my channel. Yajamana ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಝಾನ್ಸಿ ಮನೆಯಲ್ಲಿ ಎಲ್ಲರ ಮೇಲೂ ಅಧಿಪತ್ಯ ಸಾಧಿಸುವ ಉದ್ದೇಶದಿಂದ ಮಾತಾಡುತ್ತಾಳೆ. ವಿಶೇಷವಾಗಿ ಅನಿತಾ ವಿರುದ್ಧದ ಅವಳ ಕೌಶಲ ತುಂಬಾ ಕಿಡಿಗೇಡಿತನದಿಂದ ಕೂಡಿತ್ತು. ಅನಿತಾ ಮನೆಯಲ್ಲಿ ಶಾಂತಿ ತರಲು ಪ್ರಯತ್ನಿಸುತ್ತಿದ್ದರೂ ಝಾನ್ಸಿ ಪ್ರತಿ ಸಲ ಅಡ್ಡಿ ತರುತ್ತಾ ಅವಳನ್ನು ಬೇಜಾರು ಮಾಡುವ ಕೆಲಸ ಮಾತ್ರ ಮಾಡುತ್ತಾಳೆ. ಈ ನಡುವೆ ರಘು ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೂ ಮನೆಯಲ್ಲಿ ನಡೆಯುವ ಅಸಮಾಧಾನಗಳನ್ನು ಗಮನಿಸುತ್ತಾನೆ. ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡುತ್ತಿದ್ದಾಗ ಅನಿತಾ ಬಂದಾಗ ಇಬ್ಬರ ನಡುವೆ ಸ್ವಲ್ಪ ಮಾತುಕತೆ ನಡೆಯುತ್ತದೆ. ಅಷ್ಟರಲ್ಲಿ ಝಾನ್ಸಿ ಬಂದು ಮಾತನ್ನು ತಿರುಗಿಸಿ ಅನಿತಾಳನ್ನು ಕುಗ್ಗಿಸುವ ಪ್ರಯತ್ನ ಮಾಡುತ್ತಾಳೆ. ಇಲ್ಲಿ ಝಾನ್ಸಿ ತಾನು ಬಯಸಿದಂತೆ ವಾತಾವರಣವನ್ನು ತಿರುಗಿಸುವಲ್ಲಿ ಬಹಳ ಚಾಣಾಕ್ಷತನ ತೋರಿಸುತ್ತಾಳೆ. ಅದರ ಜೊತೆಗೆ ಮನೆಯ ಹಿರಿಯರ ಪಾತ್ರ ಕೂಡ ಗಮನ ಸೆಳೆದಿತು. ಹಿರಿಯರು ಮನೆಯಲ್ಲಿ ಶಾಂತಿ ಇರಬೇಕು ಎಂದು ಬಯಸಿದರೂ ಝಾನ್ಸಿಯ ಮಾತಿನ ಮೇಲೆ ಹಲವಾರು ನಂಬಿಕೆ ಇಡುವ ರೀತಿಯಲ್ಲಿ ಕತೆ ಸಾಗುತ್ತದೆ. ಇದರಿಂದ ಅನಿತಾಳಿಗೆ ಒಂಟಿತನದ ಭಾವನೆ ಮೂಡುತ್ತದೆ. ಆದರೂ ಅವಳು ತನ್ನ ಧೈರ್ಯವನ್ನು ಕಳೆದುಕೊಳ್ಳದೆ ಸತ್ಯದ ಪರ ನಿಂತುಕೊಳ್ಳುವ ನಿರ್ಧಾರ ತೆಗೆದುಕೊಳ್ಳುತ್ತಾಳೆ. ಮತ್ತೊಂದು ಪ್ರಮುಖ ಸನ್ನಿವೇಶ ಎಂದರೆ ಅನಿತಾಳಿಗೆ ಅವಳ ತಾಯಿಯಿಂದ ಫೋನ್ ಬರುತ್ತದೆ. ತಾಯಿ ಮಗಳ ಪರಿಸ್ಥಿತಿ ಹೇಗಿದೆ ಎಂದು ವಿಚಾರಿಸುತ್ತಾಳೆ. ಆ ಸಮಯದಲ್ಲಿ ಝಾನ್ಸಿ ಹತ್ತಿರ ನಿಂತು ಉರಿಯುವಂತೆ ಮಾತಾಡಿ ಅವಳ ಮನಸ್ಸಿಗೆ ನೋವುಂಟು ಮಾಡುತ್ತಾಳೆ. ಅನಿತಾ ಮಾತು ಮುಂದುವರೆಸಲು ಬಯಸಿದರೂ ಝಾನ್ಸಿಯ ವರ್ತನೆ ಅವಳಿಗೆ ತುಂಬಾ ಕಿರಿಕಿರಿ ಉಂಟು ಮಾಡುತ್ತದೆ. ಇನ್ನೊಂದು ಕಡೆ ರಘು ಝಾನ್ಸಿಯ ವರ್ತನೆ ನೋಡಿ ಚಿಂತಿಸುತ್ತಾನೆ. ಆದರೆ ನೇರವಾಗಿ ಏನು ಹೇಳದೆ ಪರಿಸ್ಥಿತಿ ಹೇಗೆ ಬದಲಾಗುತ್ತದೆಯೋ ನೋಡಿ ನಿರ್ಧಾರ ತಾಳುವಂತೆ ತೋರುತ್ತದೆ. ರಘುವಿನ ಮೌನವೇ ಮುಂದಿನ episode ಗೆ ಕುತೂಹಲ ಹೆಚ್ಚಿಸುವಂತೆ ಮಾಡಿದೆ. ಕಥೆಯ ಇನ್ನೊಂದು ಹಾದಿಯಲ್ಲಿ ಝಾನ್ಸಿ ತನ್ನದೇ ಪ್ಲಾನ್ಗಳನ್ನು ಹಾಕಿಕೊಂಡು ಅನಿತಾಳನ್ನು ಮನೆಯಿಂದ ಹೊರಹಾಕುವ ಯೋಜನೆ ಮಾಡುತ್ತಿದ್ದಾಳೆ. ಇದಕ್ಕೆ ಕೆಲವು ಕುಟುಂಬ ಸದಸ್ಯರ ಸಹಕಾರ ದೊರೆಯಬಹುದೆಂಬ ಸುಳಿವು ಸಹ ಸಿಕ್ಕಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ದೊಡ್ಡ ಗಲಾಟೆ ನಡೆಯುವ ಸಾಧ್ಯತೆ ಹೆಚ್ಚಿದೆ. episode ಕೊನೆಯ ಭಾಗದಲ್ಲಿ ಅನಿತಾ ದೇವರ ಮುಂದೆ ಪ್ರಾರ್ಥನೆ ಮಾಡುವ ದೃಶ್ಯ. ನಾನು ಸತ್ಯದ ಮಾರ್ಗದಲ್ಲಿ ನಿಂತಿದ್ದೇನೆ, ಕಷ್ಟ ಎಷ್ಟೇ ಬಂದರೂ ನಿಜ ಗೆಲ್ಲಲಿ ಎಂದು ಹೃದಯದಿಂದ ಪ್ರಾರ್ಥಿಸುತ್ತಾಳೆ. ಮುಂದಿನ episode ನಲ್ಲಿ ಏನಾಗುತ್ತದೆ ಎಂದು ಕುತೂಹಲ ಹೆಚ್ಚುತ್ತಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ episode ಅನ್ನು ನೋಡೋಣ guys. Thank you for watching.